ಸರ್ ನಮಸ್ತೆ, ಇದು ನಿಮ್ಮ A W channel.
ನಮಸ್ತೆ, ಹೇಳಿ. ಹಾಂ, ಹೇಳಿ.
ಸೊ ಈಗ ನೆಕ್ಸ್ಟ್ ಇನ್ನೂ ಒಂದು ಎಲೆಕ್ಷನ್ದೇ ಎಲ್ಲ ಕಡೆ ಇದಾಗ್ತಿದೆ.
ಹೌದು
ಒಂದು ಕಡೆ ರಾಮ ಮಂದಿರ ಓಪನ್ ಎಲ್ಲ ಆಗಿ ಆ, ಒಂದು ಅ- ಅದೇ ಇಂಡಿಯಾಗೆ ಇನ್ನೂ ಒಂದು ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆಯಿತು.
ಹೌದು ಹೌದು
ಈಗ ಬರ್ತಾ ಇರೋ ಎಲೆಕ್ಷನಲ್ಲಿ ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರೆಲ್ಲ ಏನೋ ಒಳ್ಳೇದು ಮಾಡ್ಕೊ ಬರ್ತಾವ್ರೆ.
ಹೌದು, ಮಾಡ್ಕೊಂಡ್ಬಿಡ್ತಾಯಿದ್ದಾರೆ.
ಆ, ವ- ಈ ಇದರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಸರ್? ಇಂಡಿಯಾಗೆ ಸಪೋರ್ಟ್ ಮಾಡ್ತಾವ್ರಲ್ಲ ಈ ಒಂದು ಕಡೆ ಬಿ ಜೆ ಪಿ ಅವರು, ಇನ್ನೊಂದು ಜನರ ಬಗ್ಗೆ ಸಪೋರ್ಟ್ ಮಾಡ್ತಾವ್ರಲ್ಲ ಕಾಂಗ್ರೆಸ್.
ಹೌದು ಸರ್, ನಮಗೆಲ್ಲದಕ್ಕೂ ಬಂದು ಕಾಂಗ್ರೆಸ್ ಇದ್ದರೆ ಎಲ್ಲ ಕಡೆಯೂ ಉತ್ತಮ ಇದೆ. ಇವಾಗ ಎಲ್ಲ ಈ ಹಿಂದೂ ಮುಸ್ಲಿಮ್ಸು ಎಲ್ಲ ಅಂತ ಜನಗಳಿಗೆಲ್ಲ ಹಿಂಗಿಡಿಸ್ಬಿಟ್ರು ಇವರು. ಇವಾಗ ಈ ಸಿದ್ದರಾಮಯ್ಯ ಮಾಡ್ತಾ ಇರೋದು ಎಲ್ಲ ಕೆಲಸ ಒಳ್ಳೆ ಕೆಲಸನೇ ಮಾಡ್ತಾಯಿದ್ದಾರೆ. ಇನ್ನು ಮುಂದಕ್ಕೆ ಸೆಂಟ್ರಲ್ಲು ಕಾಂಗ್ರೆಸ್ ಎಲ್ಲ ಬಂದರೆ ನೆಮ್ಮದಿಯಿಂದ ಎಲ್ಲರೂ ಬದುಕ್ಬೋದು. ಇಲ್ಲಾಂದರೆ ಎಲ್ಲರೂ ತೊಂದರೆಯಲ್ಲಿ ಸಿಗಾಕೊಂಡ್ಬಿಡ್ತಾರೆ ಅಷ್ಟೇ. ಇವಾಗಲೇ ನೋಟ್ಬಂದಿ ಈ ಕೆಲಸ ಕಾರ್ಯ ಯಾವುದೂ ಇಲ್ಲ. ಇವಾಗ ಮನುಷ್ಯ ಬದುಕು ಬದುಕ್ಬಿಟ್ಟು ಮೂರೊತ್ತು ಅನ್ನ ತಿನ್ಬೇಕಾದ್ರೂ ಕಷ್ಟ ಇದೆ. ಈಗ ಯಾವುದು ದುಡ್ಡು ಗಿಡ್ಡು ಏನು ಸರಿಯಾಗಿ ರೊಟೇಷನ್ ಇಲ್ಲ. ತೊಂದರೆ ಮೇಲೆ ತೊಂದರೆನೇ ಬರ್ತಾ ಇದೆ ಹೊರತು ಬೇರೆ ಏನೂ ಬರ್ತಾಯಿಲ್ಲ. ಎಲ್ಲ ಜನಗಳು ಒಂದು ಒಂದಾಗಿ ಇದ್ದರೆ, ಎಲ್ಲ ಒಂದೇ ತಾಯಿ ಮಕ್ಕಳಂಗಿದ್ದು, ಎಲ್ಲ ರಾಜಕಾರಣಿಗಳನ್ನು ಎಲ್ಲ ಒಂದುಗೂಡಿ ಕಾಂಗ್ರೆಸ್ ಇದ್ದರೆ ನಮಗೆ ಎಲ್ಲ ಜನಗಳಿಗೂ ಸಹ ಉಪಕಾರ ಇದೆ. ಇಲ್ಲಾಂದರೆ ಎಲ್ಲರಿಗೂ ತೊಂದರೆ ಇದೆ.
ಏನೇನು ಪ್ಲಸ್ ಪಾಯಿಂಟ್ ಇದೆ ಸರ್? ಇವಾಗ ನಾವು ಆ, ಒಂದು ಜನ ಬಂದ್ಬಿಟ್ಟು ಒಂದು ಇಂಡಿವಿಜುವಲ್ ಆಗಿ ನಾವು ವೋಟ್ ಮಾಡಬೇಕು ಅಂತ ಬಂದಾಗ ನಾ ಏನೇನು ಕಾಂಗ್ರೆಸ್ ಪ್ಲಸ್ ಇದೆ ಅಂತ ನಾವು ವೋಟ್ ಮಾಡಲಿ?
ಕಾಂಗ್ರೆಸ್ ಪ್ಲಸ್ ಅಂತ ವೋಟ್ ಮಾಡ್ಬೇಕಂದ್ರೆ ಸರ್, ಎಲ್ಲರೂ ಒಂದುಗೂಡಿ ಎಲ್ಲರೂ ಸೇರಿ ಒಂದು ಸರ್ಕಾರ ಮಾಡಬೇಕಿದು. ಸರ್ಕಾರ ಮಾಡಿದ್ರೆ ಎಲ್ಲರೂ ಜನಗಳಿಗೂ ತೊಂದರೆ ಎಲ್ಲ ಪರಿಹಾರ ಆಗುತ್ತೆ. ಇಲ್ಲಾಂದರೆ ಎಲ್ಲ ಜನಗಳಿಗೂ ಸಹ ಅವನು ನೀವು ಅಂತ ನಿಂತ್ಕೊಂಡ್ರೆ ಒಬ್ರಿಗೊಬ್ರು ಎಲ್ಲ ತೊಂದರೆ ಪಡಬೇಕು ಹೊರತು ಬೇರೆ ಏನೂ ಇಲ್ಲ, ಸಾಧ್ಯವಾಗಲ್ಲ
ಸರ್. ಒಂದು ಕಡೆ ಈಗ ಹೇಳ್ತಾರೆ ಆ, ರಾಮ ಮಂದಿರ ಅದೇ ಓಪನ್ ಆಗಿದೆ, ಆ, ಅದು ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಲಾ ಮುಖಾಂತರನೇ ಮಾಡಬೇಕಾಗಿತ್ತು, ಬೇಗನೆ ಆಗಿದೆ ಅಂತ ಹೇಳ್ತಾವ್ರೆ. ಅದು ಒಂದು ಎಲೆಕ್ಷನ್ಗೆ ಅಂತ ತಗೊಂಡಿರೋದ ಅಂತ.
ಸರ್. ಇದೆಲ್ಲ ಎಲೆಕ್ಷನ್ ಹತ್ತಿರ ಇದೆ ಅಂತಾನೆ ಇದೆಲ್ಲ ಇಷ್ಟೆಲ್ಲ ನಾಟಕ ಮಾಡ್ತಾರವ್ರು ಅವರು.
ಹಾಂ
ಆ ಎಲೆಕ್ಷನಿಂದ ಆಡಿ ಇವ್ರು ಬರಬೇಕು ಅವ್ರು ಬರಬೇಕು ಅಂತ ಹೇಳಿ ಸುಮ್ಮನೆ ನಮ್ಮ ಹಿಂದೂ ಜನಗಳಿಗೆ ಎತ್ತಿ ಕಟ್ಟಿ ಅವರು ಅದನ್ನು ತಪ್ಪಾಗಿ ಈ ತೀರ್ಪು ಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಬೇರೆ ಏನೂ ಇಲ್ಲ. ಅವರು ಈ ಎಲೆಕ್ಷನ್ಗೋಸ್ಕರನೇ ಅವರು ರಾಮ ಮಂದಿರ ಮತ್ತು ಈ ದೇವಸ್ಥಾನ ಆ ದೇವಸ್ಥಾನ ಮಸೀದಿ ಹೊಡೆಯೋದು, ಇವರೆಲ್ಲ ದೇವಸ್ಥಾನ ಕಟ್ಕೊಳ್ಳೋದು ಅಂತ ಹೇಳಿ ಬರೀ ನಮ್ಮ ಹಿಂದೂ ಜ ಭಾಯಿಗಳಿಗೆ ಇವರು ಎತ್ತು ಕಟ್ತಾವ್ರಷ್ಟೇ ಹೊರತು ಬೇರೆ ಏನಿಲ್ಲ ಅವ್ರದ್ದು.
ಹಾಂ ಹಾಂ ಓಕೆ ಹಾಂ ಹಾಂ
ಅದರಲ್ಲಿ ಅವರು ಏನಾರ ನಮಗೆ ಉಪಕಾರ ಆಗತ್ತಂತೇಳಿ ಅವರು ವೋಟಿಂಗೋಸ್ಕರ ಇದು ಮಾಡ್ತಾ ಇರೋದು.
ಓಕೆ ಸರ್, ಒಂದು ಕಡೆ ಹೇಳ್ಬೋದು ಮುಸ್ಲಿಮ್ಸ್ ಅಂದರೆ ಇಲ್ಲ ಕ್ರಿಶ್ಚಿಯನ್ಸ್ ಅಂದರೆ ಕಾಂಗ್ರೆಸ್ ಇದು ಮಾಡ್ತಾರೆ ಅಂದ್ಬಿಟ್ಟು. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇವರು ಹಿಂದೂನೇ, ಬಟ್ ಇದ್ರು ನಾವು ಸಪೋರ್ಟ್ ಮಾಡ್ತೀವಿ.
ಹೌದು
ಅದೆಲ್ಲ ಯ- ಜನ ಯೋಚನೆ ಮಾಡಲ್ವಲ್ಲ.
ಸಾರ್, ಸಾರ್ ಸಪೋರ್ಟ್ ಮಾಡಲೇಬೇಕು. ಯಾಕಂದರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಒಳ್ಳೆ ಲೀಡ್ರು, ನಮ್ಮ ಡಿ ಕೆ ಶಿವಕುಮಾರ್ ಒಳ್ಳೆ ಲೀಡ್ರು, ಕಾಂಗ್ರೆಸ್ಸಲ್ಲಿ ಇರೋರು ಒಳ್ಳೆ ಲೀಡ್ರೇ. ಆದರೆ ಇನ್ನು ಕೆಲವರು ಹಿಂದ್ಗಡೆ ಸರ್ಕಾರದವ್ರು ಇದ್ರಲ್ಲ, ಅವರು ಇವ್ರನ್ನ ನೋಡಲಾರ್ದು ಅಷ್ಟೇ, ಬೇರೆ ಏನಿಲ್ಲ.
ಹಾಂ ಓಕೆ
ಹಾಂ.
ಹಾಂ ಸೊ ಲಾಸ್ಟ್ ಆಗಿ ನಿಮ್ಮ ಒಂದು ಬೆಸ್ಟ್ ವಿಶಸ್ ಅಂದ್ರೆ ಸರ್ ಜನರಿಗೆ?
ಜನಗಳಿಗೆ ಇದು ಕಾಂಗ್ರೆಸ್ ಇದ್ದರೆ ಹುಷಾರಾಗಿ ಮಾಡಿ, ಎಲ್ಲ ಸೇರಿ ಜನಗಳು ಸೇರಿ ಓಟು ಮಾಡಬೇಕಾದ್ರೆ ಕಾಂಗ್ರೆಸ್ ಮಾಡಿದ್ರೆ ಉತ್ತಮ ಇದೆ ಸರ್, ಎಲ್ಲ ಜನಗಳಿಗೂ.
ಹುಷಾರಾಗಿ ವೋಟ್ ಮಾಡಿ. ಹಾಂ, ಸರಿ.